ಮಸ್ಕಿ ಪಟ್ಟಣದ ಬ್ರಹ್ಮಾರಂಭ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ವೀರಶೈವ ಸಮಾಜ ಶಕ್ತಿ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಮಸ್ಕಿ ಗಚ್ಚಿನ ಮಠದ ಪೂಜ್ಯರು ಶ್ರೀ ಹೊರ ರುದ್ರಮುನಿ ಶಿವಾಚಾರ್ಯರು ಚಾಲನೆಯನ್ನ ನೀಡಿದ್ರು. ಕಾರ್ಯಕ್ರಮದಲ್ಲಿ ಬಳಗಾನೂರಿನ ಪೂಜ್ಯರು ಹಾಗೂ ಸಂತೆಕಲ್ಲೂರಿನ ಪೂಜ್ಯರು, ತುರುವಹಾಳದ ಪೂಜ್ಯರು ಹಾಗೂ ಕ್ಷೇತ್ರದ ಪೂಜ್ಯರು, ಮಾಜಿ ಸಚಿವ, ಶಾಸಕರು ಸೇರಿದಂತೆ ಅನೇಕರು ವೇದಿಕೆ ಮೇಲೆ ಉಪಸ್ಥಿತರಿದ್ದು ಮಾತನಾಡಿದ್ರು. ಮಸ್ಕಿ ಕ್ಷೇತ್ರದ ಸುಮಾರು 3000 ಜನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಮಾತನಾಡಿ, ವೀರಶೈವ ಲಿಂಗಾಯತ ಸಮಾಜ ಕುಮಾರೇಶ್ವರರು ಕಟ್ಟಿದವರು. ಇವತ್ತು ಎಲ್ಲಾ ಜನಾಂಗವನ್ನ ಸೇರಿಸಿ ವೀರಶೈವ ಲಿಂಗಾಯತರು ಯಾವುದಾದರೂ ಸಂಘಟನೆ ಇದ್ದರೆ ಅದು ವೀರಶೈವ ಸಂಘಟನೆ. ಅದನ್ನ ಗಟ್ಟಿಗೊಳಿಸುವ ಕೆಲಸ, ಒಗ್ಗೂಡಿಸುವ ಕೆಲಸ ಆಗಬೇಕು ಎಂದು ತಿಳಿಸಿದ್ರು. ಪೂಜ್ಯರು ಸಿಂಧನೂರು ಶಾಸಕ ಹಂಪನಗೌಡ ಬಾದರ್ಲಿ, ಮಸ್ಕಿ ಕ್ಷೇತ್ರದ ವೀರಶೈವ ನಾಯಕರು ಕಾರ್ಯಕ್ರಮದಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, PrajaPower, ಮಸ್ಕಿ.
ನಮ್ಮ ಹಾನಗಲ್ ಕುಮಾರೇಶ್ವರರು ಅಂದಿನ ದಿನಮಾನದಲ್ಲಿ ಇಳಕಲ್ಲ ಮಾಂತಪ್ಪಗಳವರ ಒಂದು ನೇತೃತ್ವದಲ್ಲಿ ಈ ಒಂದು ಸಮಾಜವನ್ನ ಕಟ್ಟಲಿಕ್ಕೆ ತಮ್ಮದೇ ಆದಂತಹ ಒಂದು ಕಾರ್ಯಚಟುವಟಿಕೆಯನ್ನ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ವೀರಶೈವ ಸಮಾಜ ಮೊದಲಿಂದ ಇತ್ತು, ಆದರೆ ಇದನ್ನು ಒಗ್ಗೂಡಿಸಿ ಒಂದು ಸಂಘಟನೆಯನ್ನು ಮಾಡಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನ ಮಾಡಿರ್ತಕ್ಕಂಥದ್ದು ಹಾನಗಲ್ ಕುಮಾರೇಶ್ವರರು. ಅವರ ಒಂದು ಎಲ್ಲ ಶಕ್ತಿ ಆಶೀರ್ವಾದದಿಂದ ಇವತ್ತು ನಾವೆಲ್ಲರೂ ಕೂಡ ಒಳ್ಳೆ ರೀತಿಯಿಂದ ಬಾಳನ್ನ ಸಾಗಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಆ ಸಮಾಜದಿಂದ ಬಂದಿದ್ದೇವೆ ಅನ್ನೋದನ್ನ ತಾವೆಲ್ಲರೂ ಕೂಡ ಬಹಳ ಅರ್ಥಪೂರ್ಣವಾಗಿ ತಿಳ್ಕೊಳ್ಬೇಕು ಮತ್ತು ಅಷ್ಟೇ ಗಾಂಭೀರ್ಯದಿಂದ ಹೇಳ್ಬೇಕು, ನಾನು ವೀರಶೈವ ಲಿಂಗಾಯತ ಅನ್ನೋದನ್ನ. ಯಾಕಂದ್ರೆ ಹಿಂದೆ ವೀರಶೈವ ಲಿಂಗಾಯತದಿಂದ ಬಂದಿರತಕ್ಕಂಥ ಹಿರಿಯರು ಸಮಾಜವನ್ನ ಕಟ್ಟಿ ಬೆಳೆಸುವುದರಲ್ಲಿ, ಸಮಾಜ ಅಂದ್ರೆ ಕೇವಲ ನಿಮ್ಮ ಲಿಂಗಾಯತ ಸಮಾಜ ಅಷ್ಟೇ ಅಲ್ಲ, ಮಾನವ ಸಮಾಜವನ್ನ ಕಟ್ಟಿ ಬೆಳೆಸಿರ್ತಕ್ಕಂಥ ಬಹುದೊಡ್ಡ ಸಮಾಜ ಯಾವುದಾದ್ರೂ ಇದ್ರೆ ಅದು ವೀರಶೈವ ಲಿಂಗಾಯತ ಸಮಾಜ ಅನ್ನೋದನ್ನ ನಾವ್ಯಾರೂ ಕೂಡ ಮರಿಬಾರ್ದು. ಇತ್ತೀಚಲಾಗಿ ನಮ್ಮ ಯುವಕರು ಏನೇನೋ ಈ ವಾಟ್ಸಪ್ಪು, ಈ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇವೆಲ್ಲ ನೋಡಿ ಈ ಸಮಾಜದಿಂದ ವಿಮುಖರಾಗ್ತಕ್ಕಂಥದ್ದು, ಈ ಸಮಾಜದ ತತ್ವ ಆದರ್ಶಗಳಿಂದ ವಿಮುಖರಾಗ್ತಕ್ಕಂಥದ್ದು, ಇವೆಲ್ಲವನ್ನ ನೋಡಿದಾಗ ಮನಸ್ಸಿಗೆ ಬಹಳ ನೋವಾಗ್ತದೆ. ಅದಕ್ಕಾಗಿ ಬಂಧುಗಳೇ, ಇವತ್ತೇನು ನಮ್ಮ ಹೆಚ್ಚಿನ ಮಟ್ಟದ ಶ್ರೀಗಳು ಬಹಳ ಧೈರ್ಯದಿಂದ ಈ ಒಂದು ಸಮಾಜವನ್ನ ಕಟ್ರಿ ಅಂತ ಹೇಳಿ ಅವರ ಕೆಳಗಿನ ಎಲ್ಲ ಶಿಷ್ಯ ವರ್ಗಕ್ಕೆ ಇವತ್ತೊಂದು ಸಂದೇಶವನ್ನು ಕೊಟ್ಟು ಈ ಸಭೆಯನ್ನ ಆಯೋಜಿಸಿರ್ತಕ್ಕಂಥದ್ದು. ನಾವು ಯಾರು ಕೂಡ ಹಿಂದೆ ಮುಂದೆ ನೋಡಬಾರ್ದು. ನಾನು ಯಾರು ಅನ್ನೋದನ್ನು ಮೊದಲು ತಿಳ್ಕೋಬೇಕು. ನಮ್ಮ ಅಪ್ಪ ಯಾರು ಅನ್ನೋದು ನಮಗೆ ಗೊತ್ತಿದೆ. ನಾನು ಎಲ್ಲಿಂದ ಬಂದೇನೆ, ನನ್ನ ಕರ್ತವ್ಯ ಏನು ಅನ್ನೋದು ತಿಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾರಿಗೂ ಹೆದರ್ಬೇಕಾಗಿಲ್ಲ. ನಾನು ಲಿಂಗಾಯತ ಅಂತ ಹೇಳ್ಕೊಳ್ಳಿಕ್ಕೆ ಯಾರಿಗೂ ಹೆದರ್ಬೇಕಾಗಿಲ್ಲ. ನಾವು ಈ ಗುರುಗಳು ಹೇಳಿದ್ರಲ್ಲ, ನೀನು ಲಿಂಗಾಯತ, ನಿಮ್ಮ ಅಪ್ಪ ಲಿಂಗ ಆಗ್ತದ, ನೀನು ಲಿಂಗಾಯತ ಅಂತ ಹೇಳ್ಬೇಕಂದ್ರೆ ನೀನು ಕೂಡ ಲಿಂಗ ಕಟ್ಟಬೇಕು, ಅಂದಾಗ ಮಾತ್ರ ನೀನು ಲಿಂಗಾಯತ ಆಗ್ತೀಯ ಅಂತ ಹೇಳಿ. ಅದು ಲಿಂಗ ಹಾಕಿದ್ಗಳನ್ನ ಅದರದೇ ಆದಂತಹ ಸ್ಪರ್ಶದಿಂದ ನಿಮ್ಮ ಮನಸ್ಸುಗಳು ಪರಿವರ್ತನೆ ಆಗ್ತದೆ. ಯಾಕಂದ್ರೆ ನಮ್ಮಲ್ಲಿ ಏನಾಗ್ತಿದೆ, ಲಿಂಗಾಯತ ಅಂದ್ರೆ ಲಗ್ನದಾಗ ಒಂದು ದಿವಸ ಮೊದಲು ಲಿಂಗ ಮಾಡ್ತದೆ. ಅದಕ್ಕೆ ಬಸವಣ್ಣವರು ಒಂದ್ ಕಡೆ ಹೇಳ್ತಾರೆ, ಜಗದಗಲ ಮುಗಿಯಾಗಲ ನಿಮ್ಮ ಚರಣ ನಿಮ್ಮ ಮುಕುಟ ಅನ್ನುವ ಮಾತನ್ನು ಹೇಳಿ.